ತೊಂಬತ್ತಾರರಲ್ಲಿ.
ಓಕೆ. ಈಗ ನೀವು ಕನ್ನಡ ಜನಾಂತರಂಗ, ಕೆನರಾ ಟೈಮ್ಸು ಇಂಗ್ಲೀಷ್ ಪತ್ರಿಕೆ, ಆಮೇಲೆ ಕರಾವಳಿಯಲ್ಲಿ ಒಂದೇ ಗ್ರೂಪಿನ ಪತ್ರಿಕೆಯಲ್ಲಿ ಇಲ್ಲಿ ಮ್ಯಾನೇಜರ್ ಆಗಿ ಅಥವಾ ಟ್ರೈನಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದರೆ, ಇಲ್ಲಿ I T ಡಿಪಾರ್ಟ್ಮೆಂಟಲ್ಲಿ ಇದ್ದು ನೀವು ಇಲ್ಲಿ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ I T I T department. ಹ್ಞೂ ಹೌದು.
ನಿಮಗೆ ಅಲ್ಲಿನ ಕೆಲಸದ ಎಷ್ಟು ಗಂಟೆಗೆ ಕೊಡ್ತಾ ಇದ್ರಿ ಚಿತ್ರಗಳೆಲ್ಲ?
ಅದು ನಮಗೆ ಮಧ್ಯಾಹ್ನ ಲಂಚ್ ಅವರ್ ಇರೋದಲ್ಲ ಹೆಡ್ ಆಫೀಸಲ್ಲಿ, ಅದು ನಾನು ಬೆಳಿಗ್ಗೆ ಹೆಚ್ಚು ಕಮ್ಮಿ ರೆಡಿ ಮಾಡಿ ಇಟ್ಕೊಂಡಿರ್ತಿದ್ದೆ ಅಥವಾ ಹಿಂದಿನ ಸಾಯಂಕಾಲವೇ.
ಹಾಂ ಹಾಂ ಹಾಂ
ಅವ್ರಿಗೆ ಮಧ್ಯಾಹ್ನ ತಗೊಂಡೋಗಿ ಕೊಡ್ತಾಯಿದ್ದೆ.
ತಗೊಂಡೋಗಿ ಕೊಡಬೇಕಿತ್ತು.
ತಗೊಂಡೋದ್ರೆ ನಮ್ಮ ನಿಮಗೆ ಮಂಗಳೂರಲ್ಲಿ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ ಗೊತ್ತಲ್ಲ, ಅದು ಅದನ್ನು ಸ್ಟೇಟ್ ಬ್ಯಾಂಕ್ ಅಂತಲೇ ಕರೀತಾರೆ.
ಹಾಂ ಹೌದು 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 ಹಾಂ ಹೌದು ಹೌದು ಹೌದು
ನಮ್ಮ ಹೆಡ್ ಆಫೀಸಿಂದ ಹಂಡ್ರೆಡ್ ಮೀಟರ್ಸ್ ಅದು.
ಹೌದು.
ಮಧ್ಯಾಹ್ನ ಲಂಚ್ ಆದಮೇಲೆ ಸುಮ್ಮನೆ ಹಾಗೆ ಒಂದು ವಾಕ್ ಥರ ಹೋಗಿ ಅವ್ರ ಆಫೀಸಲ್ಲಿ ಆ ಕವರ್ ಕೊಟ್ಬಿಟ್ರೆ ಆಗಿರೋದು.
ಹ್ಞೂ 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 ಹಾಂ
ಅದು ನೆಕ್ಸ್ಟ್ ಡೇ ಪಬ್ಲಿಷ್ ಆಗೋದು.
ಹಾಂ ಬೆಳಿಗ್ಗೆ ಪ್ರಿಂಟ್
ಹ್ಞೂ ಹ್ಞೂ ಕರಾವಳಿಯಲ್ಲಿ ಸಾಯಂಕಾಲ ಬರೋದಲ್ಲ, ಅದರಲ್ಲಿ ಕೆಲವೊಮ್ಮೆ ಉಪಯೋಗಿಸ್ಕೊತಾ ಇದ್ರು.
ಹ್ಞೂ ಹ್ಞೂ
ಅದು ನಾನು ದಿನಕ್ಕೆ ಐದು ಆರು ವ್ಯಂಗ್ಯಚಿತ್ರ ಕೊಡ್ತಾ ಇದ್ದೆ ಒಂದೊಂದು ಇದಕ್ಕೂ.
ಹೌದು. ಹ್ಞೂ
ಅವ್ರು ಹೇಳೋರು, ನೀವು ಇಷ್ಟು ಕೊಟ್ಟರೆ ನಾವು ಇದ್ರಲ್ಲಿ ತಗೊಳ್ಳೋದು ಯಾವುದು ಬಿಡೋದು ಯಾವುದು ಅಂತ ಗೊತ್ತಾಗಲ್ಲ ಅಂಥೇಳಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ವಾಜಪೇಯಿ ಅವ್ರ ಸರ್ಕಾರ ಎಲ್ಲ ಇತ್ತಲ್ಲ, ರಾಬ್ರಿ ದೇವಿ ಇದು ಎಲ್ಲ ಸಬ್ಜೆಕ್ಟ್ಗಳು ತುಂಬ ಚೆನ್ನಾಗಿ ಸಿಗೋದು.
ಹ್ಞೂ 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 ಹ್ಞೂ
ಹ್ಞೂ ಅವರು ಒಂದು ದಿವಸ ಅವರು ಕಡೆಯಲ್ಲಿ ಏನು ಮಾಡಿದ್ರು, ಈ ಉಳಿದ ವ್ಯಂಗ್ಯ ಚಿತ್ರಗಳನ್ನೆಲ್ಲ ಎರಡು ಪೇಜ್ ಫುಲ್ ಹಾಕಿದ್ದಾರೆ ಆ ಜನಾಂತರಂಗದಲ್ಲಿ.
ಹ್ಞೂ ಯಾವುದರಲ್ಲಿ? ಜನಾಂತರ.
ಹಾಂ, ಫುಲ್ ಎರಡು ಪೇಜು ಫುಲ್, ಒಂದ್ರ ಕೆಳಗೆ ಒಂದು ಒಂದ್ರ ಕೆಳಗೆ ಅಂತ ನಾ ತೆಗೆದು ನೋಡಿದರೆ ಅಷ್ಟು ಇದೆ ಅಲ್ಲಿ.
ಹ್ಞೂ ಹ್ಞೂ ಅಂದರೆ ಅದು ಟ್ಯಾ ಇದು ಮೇನ್ ಬ್ರಾಡ್ ಶೀಟ್ ಪೇಪರ್ ಅದು.
ಹಾಂ, ದೊಡ್ಡದ್ರಲ್ಲಿ ಎರಡು ಪೇಜು ಫುಲ್ಲು.
ಅದರಲ್ಲಿ ಒಂದು ಫುಲ್ಲು ಒಂದು ಫುಲ್ ಹಾಕಿದ್ದಾರೆ.
ಅಂದರೆ ಅವರು ಉಳಿದಿದ್ದ ಕಾರ್ಟೂನ್ಸ್ ಎಲ್ಲ ಒಂದು ದಿವಸ ಹಾಕಿದ್ದಾರೆ.
ಹಾಂ, ಅಂದರೆ ಮಾಡ್ತಿದ್ದರು.
ಹಾಂ, ಭಾಳ ಪ್ರೀತಿ ತೋರಿಸಿದ್ರು, ತುಂಬ ವಿಶ್ವಾಸ.
ಹ್ಞೂ
ನನಗೆ ಆಶ್ಚರ್ಯ ಆಗಿದ್ದು, ನಾನು ಅವರಿಗೆ ಹೋಗಿ ಕೇಳ್ತಿದ್ದಾಗ ನೀವು ನಾಳೆಯಿಂದನೇ ಕಳಿಸಿ ಅಂತ ಅಂದರು
ಹ್ಞೂ ನಿಮ್ಗೆ ಎಷ್ಟು ಸಂಬಳ ಕೊಡ್ತಿದ್ರು ಅಲ್ಲ? ಸಂಬಳ ಅಂತ
ಅವರು. ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತಿಂಗಳ ಕೊನೆಯಲ್ಲಿ ಚೆಕ್ ಕೊಡೋರು.
ಕೊಡ್ತಾಯಿದ್ರು. ಹಾಂ, ಚೆಕ್ ಕೊಡೋದು.
ಅವ್ರು ಹೇಳೋರು, ಇದು ಸುಮ್ಮನೆ ಹೂವಿನ ಸುವಾಸನೆ ಇದ್ದಾಗೆ ಗೊತ್ತಾಯ್ತಾ, ಒಂದು ಗೌರವಕ್ಕೆ ಅಂತ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ ಆಗ ನಿಮ್ಗೆ ಇಲ್ಲಿ ಸಂಬಳ ಎಷ್ಟು ಬರ್ತಿತ್ತು?
ಅಲ್ಲಿ ಒಂದು ನಲವತ್ತೈವತ್ತು ಸಾವಿರ ಬಂದಿರೋದೇ, ನಾನು ಕರೆಕ್ಟಾಗಿ ಅಷ್ಟು ಜ್ಞಾಪಕ ಇಲ್ಲ.
ಹಾಂ, ಬರ್ತಾಯಿತ್ತು. ಹಾಂ, ಬಂದಿದೆ. ಹಾಂ,
ಬಟ್ ಅದೊಂದು ಗೌರವ ಅಂತ ಅನಿಸೋದು.
ಆಗ ಆಗ ನಿಮ್ಮಲ್ಲಿ ಇಲ್ಲಿ ಬರೀತಾ ಇದ್ದಾರೆ ಅಂತ ಗುರುತಿಸಿದ್ರು ನಿಮ್ಮ ಸ್ಟಾಫರ್ ಎಲ್ಲ.
ಅಂದರೆ ಹೌದು ಹೌದು ಹೌದು, ಎಲ್ಲರೂ ಏನು ಬರೀತಿರ್ಲ, ಏನು ಏನಿರಲಿಲ್ಲ, ಏನು
ನೀವೇನು ಗುಪ್ತನಾಮದಲ್ಲಿ ಏನು ಬರೀತಿರ್ಲಿಲ್ಲ, ನಿಮಗೆ ನಿರ್ಬಂಧನೆ ಇರಲಿಲ್ಲ, ಅದು ರಾಜಕೀಯೇತರದ ಕಾರಣ ನಿಮಗೇನು ತೊಂದರೆ ಆಗಿಲ್ಲ.
ಏನು ಆಗ್ತಿರ್ಲಿಲ್ಲ.
ಹಾಂ
ರಾಜಕೀಯದಿದ್ದನ್ನು ನಾವು ಬರಿತಾ ಇದ್ವಿ.
ಹಾಂ
ಬಟ್ ನಮ್ಮ ಬ್ಯಾಂಕಲ್ಲಿ ಯಾವತ್ತೂ ಅದ್ರ ಬಗ್ಗೆ ಇದಿಲ್ಲ.
ಹಾಂ
ಎಷ್ಟೋ ಟೈಮ್ ನನ್ನ ವ್ಯಂಗ್ಯ ಚಿತ್ರಗಳು ಈ ಆಫೀಸರ್ಸ್ ವಾಯ್ಸಲ್ಲಿ ಬರೋದು ಮ್ಯಾನೇಜ್ಮೆಂಟಿನ ವಿರುದ್ಧ ಬರ್ತಾ ಇದ್ದಿದ್ದು ಅದು.
ಹ್ಞೂ ಹ್ಞೂ ಹಾಂ, ಆದರೂ ಪ್ರಿಂಟ್ ಮಾಡ್ತಿದ್ರು. ಅವ್ರು ಓದ್ತಿರ್ಲಿಲ್ವಾ ಅಥವಾ ನಿರ್ಲಕ್ಷ್ಯ ಮಾಡ್ತಿದ್ರು?
ಮತ್ತೆ ಇಲ್ಲ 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 ಅವ್ರು ಓದಿದ್ರು ಅವ್ರಿಗೂ ಒಂದು ಅದು ಸಂತೋಷದ್ದಿದೆ.
ಹಾಂ ಹ್ಞೂ ಹ್ಞೂ
ಅದನ್ನು ಒಂದು ಹಾಸ್ಯವನ್ನು ಹಾಸ್ಯ ಅಥವಾ ವ್ಯಂಗ್ಯ ಚಿತ್ರವನ್ನು ವ್ಯಂಗ್ಯ ಚಿತ್ರವಾಗಿ ನೋಡೋಷ್ಟು ಅಷ್ಟು ಒಂದು ದೊಡ್ಡತನ ಎಲ್ಲರಲ್ಲೂ ಇತ್ತು.
ಹ್ಞೂ ನಿಮ್ಮ ವ್ಯಂಗ್ಯಚಿತ್ರ ಬರಹದಿಂದ ನಿಮ್ಮ ಬಾಂಧವ್ಯ ನಿಮ್ಮ ಮೇಲ್ವರ್ಗದವರಿಗೋ ಸಹೋದ್ಯೋಗಿಗಳಿಗೋ ಅಥವಾ ನಿಮ್ಮ ಕೆಳಗಿನವರಿಗೋ ಅದರಿಂದ ಏನಾದ್ರು ಉಪಯೋಗಕ್ಕೆ ಬಂದಿದೆ ಅಂತ?
ಹ್ಞೂ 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 ತುಂಬ ಅದು ಒಂದು ಈ ಪಾಪ್ಯುಲಾರಿಟಿ ಅಂತ ಏನು ಹೇಳ್ತಾರೆ, ಎಲ್ರಿಗೂ ಗೊತ್ತಿರೋ ಹೆಸರಾಗಿತ್ತು.
ಹಾಂ ಹಾಂ ಹಾಂ
ಇಡೀ ನಮ್ಮ ಬರೀ ಹೆಡ್ ಆಫೀಸಲ್ಲಲ್ಲ, ಇಡೀ ಬ್ಯಾಂಕಲ್ಲಿ.
ಹ್ಞೂ
ಯಾಕೆ ಅಂತ ಹೇಳಿದರೆ ಇಡೀ ದೇಶದಲ್ಲಿ ನಮ್ಮ ಯಾವುದೇ ಬ್ಯಾಂಕ್ ಬ್ರ್ಯಾಂಚಿಗೆ ಹೋದರೂ ನನ್ನ ಹೆಸರು ಹೇಳ್ತಿದ್ದಾಗೆ ಗುರ್ತಿಡಿಯೋಷ್ಟು.
ಹ್ಞೂ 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 ಗೊತ್ತಾಯ್ತು.
ನಾನು ಈ ಟ್ರೈನಿಂಗ್ ಕಾಲೇಜಲ್ಲಿರುವಾಗ ಬೇರೆ ಬೇರೆ ಇದಕ್ಕೆ ಹೋಗ್ತಾ ಇದ್ವಿ ಜಾಗಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯೂನಿಯನ್ನಲ್ಲಿದ್ದೆ ನಾನು, ಆವಾಗ ಬೇರೆ ಬೇರೆ ಬ್ರ್ಯಾಂಚ್ಗಳಿಗೆ ಹೋಗ್ತಾ ಇದ್ವಿ ಥ್ರೂಔಟ್ the country.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಹೋದರೂ ಕೂಡ ನನ್ನ ಹೆಸರು ಕೇಳ್ತಿದ್ದಾಗೆ ಅವರು ಜ್ಞಾಪ ನೆನೆಸ್ಕೊಳ್ಳೋರು.
ಹ್ಞೂ ಹ್ಞೂ
ಬಹಳ ಹೆಮ್ಮೆ ಅಂತ ಅನಿಸೋದು.
ಹ್ಞೂ
ಇವತ್ತಿಗೂ ಅಷ್ಟೇ ನನ್ನ ಅದನ್ನ ನೆನೆಸ್ತಾರೆ.
ಹ್ಞೂ
ಪಾಪ್ಯುಲಾರಿಟಿ ಅಂತ ಏನಿದೆ ಅದು ತುಂಬ ಕೊಡ್ತು. ನನ್ನ ಗುರುತಿಸಿದ್ದವರು
ಹ್ಞೂ
ನಮ್ಮ ಕಾರ್ಪೊರೇಷನ್ ಬ್ಯಾಂಕ್ನ ಆರ್ ಕೆ ಲಕ್ಷ್ಮಣ್ ಅಂತ ಕರೆಯೋರು ನಮಗೆ.
ಹ್ಞೂ
ಆಮೇಲೆ ನಾನು ರಿಟೈರ್ ಆದಾಗ ನಮ್ಮ ಜನರಲ್ ಮ್ಯಾನೇಜರ್ ಮಾತಾಡುವಾಗ ಹೇಳಿದರು, an end of an era of humour in corporation bank ಅಂತ.
ಹ್ಞೂ
ಅಷ್ಟು ಅಂದರೆ ತುಂಬ ಪ್ರೀತಿ ನಾನು ಗಳಿಸೋಕ್ಕೆ ಸಾಧ್ಯ ಆಯಿತು.
ಇದರಲ್ಲಿ ಮುಖ್ಯ ವಸ್ತುಗಳಲ್ಲಿ ಮುಖ್ಯವಾಗಿ ಹ್ಯೂಮರ್ ಕ್ರಿಯೇಟ್ ಆಗೋದು ಹ್ಯೂಮನ್ ರಿಲೇಷನ್ಶಿಪ್ಪಿಂದ, ವ್ಯಕ್ತಿಯ ದಬ್ಬಾಳಿಕೆಯಿಂದ, ಅಥವಾ ಜನರಿಗೆ ಹಣ ಹೆಚ್ಚು ಗಳಿಸಬೇಕೆಂಬ ಪೈಪೋಟಿಯಿಂದ, ಸ್ಪರ್ಧೆಯಿಂದ ಇದೆಲ್ಲ ಹುಟ್ಟಿರ್ಬೋದು.
ಹೌದು ಹೌದು ಸಮ್ ಹೌದು ಹಾಂ ಹಾಂ ಹೌದು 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 ಹ್ಞೂ
ಆಗ ಸಮಕಾಲೀನವಾಗಿ ಮಿಸ್ಮ್ಯಾನೇಜ್ಮೆಂಟ್ ಆಫ್ ಕಾ cartoon ಅಂತ ಆರ್ ಕೆ ಲಕ್ಷ್ಮಣ್ ಬರೆದಿದ್ದಾರೆ.
ಹ್ಞೂ
ಮ್ಯಾನೇಜ್ಮೆಂಟಿನ ಬಗ್ಗೆ ತುಂಬ ಪತ್ರಿಕೆ ಇದು ಇಕನಾಮಿಕ್ ಟೈಮ್ಸಲ್ಲಿ ಸಲಾಮ್ ಅಂತ ಅಂಥದ್ದನ್ನು ನೀವು ಗಮನಿಸಿದ್ದೀರಾ?
ಬಂದಿದೆ ಬಂದಿದೆ. ಹಾಂ ಹೌದು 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 ಹೌದು
ಮ್ಯಾನೇಜ್ಮೆಂಟ್ ಈ ಕೆಂಪು ಕಂದು ಪತ್ರಿಕೆಯಲ್ಲಿ ಬರುವ ಬಿಸ್ನೆಸ್ ಕಾರ್ಟೂನ್ಸ್ಗಳನ್ನು ನೀವು ಗಮನಿಸಿದ್ದೀರಾ ಅಂತ?
ಹ್ಞೂ ಹ್ಞೂ ಗಮನಿಸ್ತಾ ಇರ್ತೀವಿ. ಹಾಂ, ನೆಚ್ಚಿನವ್ರು ಯಾರು ಅಂತ ಹೇಳೋಕ್ಕಲ್ಲ ನನಗೆ.
ಅದರಲ್ಲಿ ನಿಮ್ಗೆ ಯಾರು ನೆಚ್ಚಿನವ್ರು ಯಾರು ಅಂತ?
ಅದರಲ್ಲಿ ಆರ್ ಕೆ ಲಕ್ಷ್ಮಣ್
ಅವರು ಒಂದು ಅದರ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ತುಂಬ ಕರಂಜಿಯ ಅಂತ, ರುಸ್ತಿಮ್ ಕರಂಜಿಯ ಪುಸ್ತಕ, ಅವರ ಪುಸ್ತಕ
ಮ್ಯಾನೇಜ್ಮೆಂಟ್ ಬಗ್ಗೆ ಬರೆದಿದ್ದಾರೆ. ಹಾಂ, ರುಸ್ತುಮ್ ಕರಂಜಿಯ ಇಲ್ಲಸ್ಟ್ರೇಟ್ ವೀಕ್ಲಿ ಅಲ್ಲ, ಬ್ಲಿಟ್ಸ್ ಬ್ಲಿಟ್ಸ್ ಹಾಂ
ಅದು ಅಲ್ಲ, ಅವರು ಈ ಮ್ಯಾನೇಜ್ಮೆಂಟ್ ಬಗ್ಗೆ ತುಂಬ ಪುಸ್ತಕಗಳನ್ನು ಬರ್ತಾರೆ.
ಹಾಂ ಹೌದು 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 ಹೌದು
ಪುಸ್ತ ಅದರಲ್ಲಿ ತುಂಬ ಹಲ್ಬಿ ಅವ್ರದ್ದೆಲ್ಲ ಇಲಸ್ಟ್ರೇಷನ್ಸ್ ಎಲ್ಲ ಇತ್ತು ಅದು.
ತುಂಬ ಇದೆ ಅದು. ಹೌದು, ಹಾಂ, ನಾನು ನೋಡಿದ್ದೀನಿ, ಆದರೆ ಆ ಹೆಸರುಗಳ ಜ್ಞಾಪಕಕ್ಕೆ ಬರ್ತಾ ಇಲ್ಲ.
ಹಾಂ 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 ಹಾಂ
ಅವರು ಒಂದು ಎಕ್ಸ್ಪ್ಲನೇಷನ್ ಕೊಟ್ಬಿಟ್ಟು ಒಂದು ನಿರೂಪಣೆ ಮಾಡಿ ಅದಕ್ಕೆ ಸಂಬಂಧಪಡೋ ಹಾಗೆ ಹೊಂದ್ಕೊಳ್ಳೋ ಅಂಥ ಒಂದು ಚಿತ್ರನ ಮಾಡ್ತಾ ಇದ್ರು.
ಹಾಂ ಹಾಂ ಅದೇ ಚಿತ್ರಗಳು ಚಿತ್ರಗಳನ್ನು. ನಿಮ್ಮ ಪ್ರಕಾರ ಬಾಸ್ ಮ್ಯಾನೇಜ್ಮೆಂಟ್ ಮತ್ತು ನಿಮ್ಮ ಕೆಳಗಿನವರ ಮ್ಯಾನೇಜ್ಮೆಂಟ್ ಅಥವಾ ಸಹೋದ್ಯೋಗಿಗಳು, ಇದರಲ್ಲಿ ಏನೋ ವ್ಯತ್ಯಾಸ ಇದೆಯಾ ಅಂತ?
ಹ್ಞೂ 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 ವ್ಯತ್ಯಾಸ ಅಂತ ಹೇಳಿದ್ರೆ ನಮ್ಮ ವ್ಯಕ್ತಿತ್ವದ ಮೇಲೆ ಹೋಗುತ್ತೆ, ಮತ್ತು ಕಮ್ಯುನಿಕೇಷನ್ ಅಂತ ಒಂದಿರುತ್ತೆ, ಆಮೇಲೆ ನಿಮಗೆ ಕೆಲಸದಲ್ಲಿ ಇರ್ತಕ್ಕಂಥ ನಿಷ್ಠೆ ಅಂತ ಹೇಳಿ.
ಹ್ಞೂ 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 ಹ್ಞೂ
ಅದರ ಮೇಲೆ ಅವರು ನಮ್ಮನ್ನು ಇವ್ಯಾಲ್ಯೂಯೇಟ್ ಮಾಡೋದು, ನಮ್ಮನ್ನು ಜಡ್ಜ್ ಮಾಡೋದು, ನೀನು how far you contribute ಅಂತ, ನಿನ್ನ ಕೆಲಸವನ್ನು ಎಷ್ಟು ನಿಯತ್ತಿನಿಂದ ಮಾಡ್ತಾ ಇದೀಯಾ ಅನ್ನೋವಂಥ ಅಂಶ ಮುಖ್ಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಮತ್ತು ಈ ಸಂಬಂಧಗಳನ್ನ ನೀವು ಎಷ್ಟು ಚೆನ್ನಾಗಿ ಇಟ್ಕೋತೀರಾ ಅನ್ನೋದು, ಅದು ಒಂದು ಆಫೀಸಿನ ವಾತಾವರಣದಲ್ಲಿ ಪೂರಕವಾಗಿರುತ್ತೆ.
ಹ್ಮ್ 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 ಹ್ಮ್
ನನಗೆ ಯಾವತ್ತೂ ಯಾರಿಂದನೂ ಏನೂ ತೊಂದರೆ ಅಂತ ಆಗಲಿಲ್ಲ.
ಹ್ಮ್
ಎಷ್ಟೋ ಬಾರಿ ನನಗೆ ಟ್ರಾನ್ಸ್ಫರ್ ಆದಾಗ ನಮ್ಮ ಜನರಲ್ ಮ್ಯಾನೇಜರ್ಗಳು ಅಥವಾ ಬೇರೆಯವರು ಅವರೇ ಅದು ಕ್ಯಾನ್ಸಲೇಷನಿಗೆ ಪ್ರಯತ್ನ ಮಾಡೋರು, ನೀವು ಇರಬೇಕು ಕಣ್ರಿ ಅಂಥೇಳಿ.
ಹ್ಮ್ ಹ್ಮ್ ಮಾಡು. ಹ್ಮ್
ನಾನು ರಿಟೈರ್ ನಾನು ಬೇರೆ ಕಡೆಗೆ ಹೋಗುವಾಗ ಅವ್ರು ಹೇಳ್ತಾರೆ, ಕೆಲಸದ ವಿಷಯ ಒಂದೇ ಅಂತಲ್ಲ, ನೀವಿರಬೇಕಿತ್ತು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಅಂತ ಹೇಳಿದ್ರೆ, ನಾ ಆಫೀಸಲ್ಲಿ ಅಷ್ಟೊಂದು ಹ್ಯೂಮರ್ನ ತರ್ತಾ ಇದ್ದೆ.
ಹ್ಮ್
ಸ್ಪಾಂಟೇನಿಯಸ್ ಆಗಿ ಆಯಾ ಮೂಮೆಂಟ್ಗಳಿಗೆ ಆ ಒಂದು ಇಡೀ ವಾತಾವರಣದಲ್ಲಿ ಹಾಸ್ಯ ಅನ್ನೋದು ತುಂಬ ಇರ್ತಾ ಇತ್ತು ನಾವಿದ್ದ ವಾತಾವರಣದಲ್ಲಿ.
ಹ್ಮ್ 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 ಹ್ಮ್
ನಮ್ಮ ಸಹೋದ್ಯೋಗಿಗಳು ಇವತ್ತಿಗೂ ನನ್ನ ಜ್ಞಾಪಕ ಮಾಡ್ಕೊಳ್ಳೋದು ಆ ದೃಷ್ಟಿಕೋನದಿಂದ.
ಅದು ನೀವು ಕರ್ನಾಟಕದ ಹೊರಗೆ ಯಾಕೆ ಹೋಗಿಲ್ಲ? ನಿಮಗೆ ಟ್ರಾನ್ಸ್ಫರ್ ಬರಲಿಲ್ವಾ?
ಅದು ಟ್ರಾನ್ಸ್ಫರ್ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಬ್ಯಾಂಕಲ್ಲಿ ಪಾಲಿಸಿ ಇತ್ತು, ನಲವತ್ತೈದು ವರ್ಷ ಆದವರಿಗೆ ವಿತಿನ್ ಕರ್ನಾಟಕ ಅಂತ ಹೇಳಿ.
ಹ್ಮ್ ಹಾಂ ಹಾಗೆ.
ಆಮೇಲೆ ನಾವು ಎಲ್ಲೇ ವರ್ಕ್ ಮಾಡಿದ್ರೆ ಅವ್ರು ಬಿಡಕ್ಕೆ ರೆಡಿ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆ ಥರ ಒಂದಾಯ್ತು. ಅದು ನನ್ನ ಅದೃಷ್ಟ ಅಂತ ಹೇಳ್ಬೋದು.
ಹ್ಮ್
ನನ್ನ ನಾನು ಎಷ್ಟೋ ಸಲ ಪ್ರಮೋಷನ್ ಆದಾಗ ನನಗೆ ಅಹಮದಾಬಾದ್ ಕೊಡಿ ಅಂತ ಕೇಳಿದ್ದೀನಿ, ಮುಂಬೈ ಕೊಡಿ ಅಂತ ಕೇಳಿದ್ದೀನಿ, ನಂದೊಂದು ನಾರ್ತ್ ಸರ್ವಿಸ್ ಕೋಟಾ ಮುಗಿಸ್ಬೋಣ ಅಂತ.
ಹ್ಮ್ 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 ಹ್ಮ್
ಏ ಸುಮ್ಮನಿರ್ರಿ, ಅವೆಲ್ಲ ಯಾಕೆ ಇದು ಮಾಡ್ತೀರಾ ಅಂತ ಹೇಳಿ ಅಷ್ಟೊಂದು ಪ್ರೀತಿ ನನಗೆ ಸಿಕ್ಕಿದ್ದು.
ಹ್ಮ್ ಹ್ಮ್
ನಾನು ಬ್ಯಾಂಕ್ ಕೆಲಸವನ್ನು ತುಂಬ ಸಂತೋಷದಿಂದ ಮಾಡಿದ್ದೇನೆ.
ಹ್ಮ್
ಇವತ್ತಿಗೂ ನನಗೆ ಕನಸಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೀನಿ ಅನ್ನೋದೇ ಜಾಸ್ತಿ ಬರುತ್ತೆ. ಆ ಒಂದು ನಂಟು ಏನಿದೆ ಬಹಳ ಆಳವಾಗಿ ಕೂತಿದೆ ನನ್ನ ಮನಸ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಕ್ಷ- ಪ್ರಾರಂಭದ ಕ್ಷಣಗಳಲ್ಲಿ ನೀವು ಬ್ಯಾಲೆನ್ಸ್ ಆಗಬೇಕು, ಪ್ರತಿದಿನ ಹಣ ಬ್ಯಾಲೆನ್ಸ್ ಆಗುವಂತ ಇದು.
ಹ್ಞೂ ಹ್ಞೂ
ಈಗೆಲ್ಲ ತಂತ್ರಜ್ಞಾನದಿಂದ ಅದನ್ನು ಅನಿವಾರ್ಯತೆ ಇಲ್ವಲ್ಲ, ಅದು ಉಂಟಾ ಬರ್ ಆ,
ಹ್ಞೂ ಹ್ಞೂ ಇಲ್ಲ ಇಲ್ಲ, ಬ್ಯಾಲೆನ್ಸಿಂಗ್ ಅನ್ನೋ ಕಾನ್ಸೆಪ್ಟೇ ಇಲ್ಲ ಈಗಿನ ಜನರೇಷನ್.
ಇಲ್ಲ. ಈಗ ಈಗ ರಿಕವರಿ ಹಣ ತಗೊಳ್ಳೋದು ರಿಕವರಿ.
ಮುಖ್ಯವಾದ್ದು ರಿಕವರಿ, ವಸೂಲಿ ಅನ್ನೋದೇ ದೊಡ್ಡ ಕೆಲಸ.
ಅದನ್ನು ಈಗ ನೀವು ಸೆಕೆಂಡ್ ಪಾರ್ಟಿಗೆ ಕೊಟ್ಟಿದ್ದೀರಲ್ವ, ಅಂದರೆ ಹ್ಞೂ
ಅಲ್ಲ, ಕೊಟ್ಟಿದ್ರೂ ಕೂಡ ನಾವು ಅಂದ್ಕೊಂಡಷ್ಟು ಮಟ್ಟಕ್ಕೆ ಬರದೇ ಹೋದಾಗ, ಈ ರಿಕವರಿಯಲ್ಲಿ ಪ್ರಾಬ್ಲಮ್ ಆಗಿ ಎನ್ ಪಿ ಎಗಳು ಜಾಸ್ತಿ ಆದಾಗ ಇಡೀ ಬ್ಯಾಂಕಿನ ಆರೋಗ್ಯವೇ ಕ್ಷೀಣಿಸುತ್ತೆ.
ಹ್ಞೂ ಹ್ಞೂ ಹಾಂ
Health of a bank depends upon its recovery.
ಹ್ಞೂ
ಇದರಲ್ಲಿ ಇಲ್ಲದೆ ಹೋದರೆ ನೀವು ಅದಕ್ಕೆ ವೇವ್ ಆಫ್ ಮಾಡಿದಾಗಲೋ ಪ್ರಾವಿಷನ್ ಮಾಡುವಾಗ ನಿಮ್ಮ ಲಾಭದಿಂದ ತೆಗೆದು ಇದಕ್ಕೆ ಪ್ರಾವಿಷನ್ ಮಾಡಬೇಕಾಗತ್ತೆ.
ಹ್ಞೂ
ಅದು it's a very painful thing.
ಹ್ಞೂ
ಆದ್ದರಿಂದ ಇವತ್ತು ತುಂಬ ಫೋಕಸ್ ಒಂದೇನಾಗಿದೆ ಅಂದರೆ, ಎಷ್ಟೋ ವರ್ಷಗಳಿಂದ ಬಂದ ಸಾಲದ್ದು ಇದು ಹೊರೆ ಒಂದೇ ಸಲ ಬಂದ್ಬಿಡುತ್ತೆ.
ಹ್ಞೂ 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 ಇದಕ್ಕೆ ಮುಖ್ಯವಾಗಿ ಜನರಿಗೆ ಹಣ ಹಿಂದೆ ಕೊಡ್ಲಿಕ್ಕೆ ಆಗುವುದಿಲ್ಲ ಎಂಬ ಅನಿವಾರ್ಯತೆ ಆ, ಸೃಷ್ಟಿಯಾಗಿದೆ, ಅಥವಾ ಆ, ರಾಜಕಾರಣಿಗಳ ಹಸ್ತಕ್ಷೇಪ, ನೀನು ನೋಡ್ಕೊಳ್ತೇನೆ, ಹಿಂದೆ ಕೊಡುವುದಕ್ಕೆ, ಹಣ ಹಿಂದೆ ಕೊಡೋದಕ್ಕೆ ಪ್ರಾಮಾಣಿಕ ವಿಲ್ಫುಲ್ ಡಿಸ್ ಡಿಫಾಲ್ಟರ್ಸ್ ಮತ್ತು ನ್ಯಾಚುರಲ್ ಆಗಿ ಇರೋರು ಇದ್ದಾರ ಅಂತ ನೀವು ಹೇಳ್ತೀರಾ ಇಲ್ವಾ?
ಹ್ಞೂ ಹ್ಮ್ ಹ್ಮ್ ಅಲ್ಲ, ಒಂದು ನಾವಿದ್ದ ಕಾಲದಲ್ಲಿ ಸ್ವಲ್ಪ ಈಗ ಕೆಲವು ಕಡೆ ರಾಜಕೀಯ ಒತ್ತಡ ಅಂತಿರೋದು, ಅವ್ರು ಬಂದ್ಬಿಟ್ಟು ನೋಡಿ ಇವರಿದ್ದಾರೆ ಇಂಥವ್ರು ಇದ್ದಾರೆ ಅಂತೇಳಿ ಕೆಲವು ಟೈಮ್ ಉದ್ದುದ್ದ ಲಿಸ್ಟೇ ಕೊಟ್ಬಿಡೋರು.
ಹ್ಞೂ ಹಾಂ ಇರೋದು. ಹ್ಞೂ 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 ಹ್ಞೂ
ನಾವು ಅದರಲ್ಲಿ ಡಿಸ್ಕ್ರಿಷನ್ ನೋಡಿ ಸರ್ ಇದ್ದರಿಗೆ ಕೊಡೋಕ್ಕೆ ಸಾಧ್ಯವೇ ಇಲ್ಲ, ಅದರಲ್ಲಿ ಎಲಿಜಿಬಲ್ ಇರೋರಿಗೆ ಕೊಡ್ತೀವಿ ಅಂತೇಳಿ ಹಾಗೆ ಮ್ಯಾನೇಜ್ ಮಾಡ್ತಿದ್ವಿ.
ಹ್ಞೂ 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 ಹ್ಞೂ
ತೀರಾ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ ಅಂತಲ್ಲ, ನಾವಿದ್ದ ಕಾಲದಲ್ಲಿ ಅದಿತ್ತು.
ಹ್ಞೂ ಹ್ಞೂ
ಆಮೇಲೆ ಬರ್ತಾ ಬರ್ತಾ ಅದು ಕಮ್ಮಿ ಆಯಿತು.
ಹ್ಞೂ ರಾಜಕಾರಣಿಗೆ ಒತ್ತಡ ಕಡಿಮೆ ಆಯಿತು.
ಈಗ ಏನಾಗಿದೆ ಅಂತ ಹೇಳಿ ಕಡಿಮೆ ಆಯಿತು.
ಹಾಂ
ಆದರೆ ಈ ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡವರು ಹಿಂದೆಲ್ಲ ಏನಂತ ಹೇಳಿದ್ರೆ ಅದನ್ನು ಒಂದು ಧರ್ಮ ಅಂತ ಅಂದ್ಕೊಳ್ಳೋರು, ವಾಪಸ್ ಕೊಡಬೇಕು ಅನ್ನೋದು.
ಹ್ಞೂ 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 ಹಾಂ ಹ್ಞೂ
ಬ್ಯಾಂಕ್ನವ್ರು ಯಾರು ಮನೆ ಮುಂದೆ ಬಂದರೆ ಅದೊಂದು ನಾಚಿಕೆಗೇಡಿನ ಅಂತ ಅಲ್ಲ, ನೀವು ಏನೋ ಒಂದು ಅವನ್ ಮಾತಾಡ್ಸೋಕ್ಕೆ ಅಂತ ಹೋದರು, ಬ್ಯಾಂಕ್ ಅವ್ರು ಬಂದಿದ್ರಂತೆ ಅಂತ ಪಕ್ಕದ ಮನೆಯವ್ರು ಕೇಳೋರು.
ಹ್ಞೂ ಹ್ಞೂ ನಾಚಿಕೆ, ಸಾಲ ವಸೂಲಾತಿ ವಾಹನ ಹ್ಞೂ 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 ಹ್ಞೂ
ಅಂದರೆ ನೀವು ಸಾಲ ತಗೊಂಡಿದ್ದೀರಾ ಕಟ್ಟಿಲ್ಲ ಅಂತನೋ ಏನೋ ಆ ಥರದ ಒಂದು ಇದಿತ್ತು.
ಹ್ಞೂ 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 ಹ್ಞೂ
ಜನಗಳಿಗೆ ಅಷ್ಟು ಸಂಕೋಚ ಆಗೋದು. ಕೆಲವೊಮ್ಮೆ ನಾವು ನಿಮ್ದು ಇನ್ಸ್ಟಾಲ್ಮೆಂಟ್ ಬಂದಿಲ್ಲ ಅಂತ ಹೇಳಿದರೆ ಸರ್ ನಿಮ್ಮ ಸಹವಾಸವೇ ಬೇಡ ಅಂತ ಪೂರಾ ಲೋನ್ ಕ್ಲೋಸ್ ಮಾಡಿದವ್ರು ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಆ ಸಂಸ್ಕೃತಿ ಏನಾಯಿತು, ದಿನೇ ದಿನೇ ಈಗ ಕಮ್ಮಿ ಆಗ್ತಾ ಇದೆ.
ಹ್ಞೂ ಹ್ಞೂ ಇದಕ್ಕೆ ಏನು ಕಾರಣ ಅಂತ?
ನಾವು ಒಂದ್ಸಲ ಬ್ರಾಂಚಲ್ಲಿ ಇದ್ದಾಗ
ನೈತಿಕ
ಆ ಆ ಇದು ಮಟ್ಟ ಕಮ್ಮಿ ಆಗಿದೆ, ಆ ಹೆದರಿಕೆ ಅನ್ನೋದಿಲ್ಲ.
ಹ್ಞೂ ಹ್ಞೂ ಅದು ಕಾನೂನು
ಆಮೇಲೆ ಅವನಿಗೆ ಹ್ಞೂ ತೊಡಕುಗಳ ಕಾನೂನನ್ನ ಭಾಳ ಬಿಗಿ ಮಾಡಿದ್ದಾರೆ ಈಗ.
ತೊಡಕುಗಳು ಎಲ್ಲ ಹೆಚ್ಚು. ಹ್ಞೂ
ಮೊದಲೆಲ್ಲ ಕೋರ್ಟ್ಗೆ ಹೋಗಿ ಅಲ್ಲಿಂದ ಸೆಟ್ಲ್ಮೆಂಟ್ ಆಗಬೇಕಿತ್ತು, ಈಗ ಅಷ್ಟರ ಮಟ್ಟಿಗೆ ಬೇಕಿಲ್ಲ, ಬ್ಯಾಂಕ್ಗಳಿಗೆ ಕೊಟ್ಟಿದೆ.
ಹ್ಞೂ ಹ್ಞೂ
ಆದರೂ ಕೂಡ ರಿಕವರಿ ಅನ್ನೋದು ತುಂಬ ಕಷ್ಟದ ಒಂದು ಕೆಲಸ.
ಹ್ಞೂ ಇದರಲ್ಲಿ ನೀವು ಲೋನ್ ಕೊಡುವಾಗ ಮಾಡಿದ ಅಪ್ರಬುದ್ಧ ನಿರ್ಣಯ ಕಾರಣವ ಅಥವಾ ಅವನ ಪರಿಸ್ಥಿತಿಯ, ಅವನಿಗೆ ಯಾಕೆ ಹಣ ಹಿಂದೆ ಕೊಡ್ಲಿಕ್ಕೆ ಆಗುದಿಲ್ಲ ಅವನಿಗೆ?
ಅಲ್ಲ, ನಾವು ಡ್ಯೂ ಡಿಲಿಜೆನ್ಸ್ ಅಂತ ಹೇಳ್ತಾರೆ.
ಹಾಂ ಹಾಂ
ನಾವು ಸಾಕಷ್ಟು ಅದರಲ್ಲಿ
ಹ್ಞೂ ಕ್ರೆಡಿಟ್ಸ್ ವರ್ಕ್ ಅಂತೆಲ್ಲ ಬರ್ತದಲ್ಲ.
ಕ್ರೆಡಿಟ್ ವರ್ತಿನೆಸ್ ಇದು ಎಲ್ಲ ನೋಡಿ, ಆಮೇಲೆ ನಮ್ಮಲ್ಲಿ ಚೆಕ್ ಲಿಸ್ಟ್ಗಳಿರುತ್ತೆ.
ಹ್ಞೂ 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 ಹ್ಞೂ
ಅವನ ಆದಾಯ, ಅವನಿಗೆ ಕಟ್ಟೋ ಶಕ್ತಿ ಇದೆಯಾ, ಅವನ ಹಿನ್ನೆಲೆ ಏನು, ಎಲ್ಲದನ್ನು ನೋಡಿ.
ಹ್ಞೂ
ಕೆಲವೊಮ್ಮೆ ಇದೇನಾಗುತ್ತೆ ಆಕ್ಸಿಡೆಂಟ್ ಥರ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಒಂದು ಜೆನ್ಯೂನ್ ರೀಸನ್ನಿಂದ ಆಗುತ್ತೆ. ಉದಾಹರಣೆಗೆ ನೀವು ಬೆಳೆ ಸಾಲ ಕೊಟ್ಟಿರ್ತೀರ, ಮಳೆ ಬರೋದಿಲ್ಲ, ಬೆಳೆ ಹಾಳಾಗಿರುತ್ತೆ, ಆಯ್ತಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ವೆಹಿಕಲ್ಸಿಗೆ ಲೋನ್ ಕೊಟ್ವಿ, ಸಡನ್ನಾಗಿ ವೆಹಿಕಲ್ಸ್ ಇದು ಡಿಮ್ಯಾಂಡ್ಗಳು ಕಮ್ಮಿ ಆಗ್ಬಿಡ್ತು, ಅವ್ರಿಗೆ ವ್ಯಾಪಾರ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದೆಲ್ಲ ಆದಾಗ ಅವಾಗ ನಾವೇನು ಮಾಡ್ತೀವಿ, ಬ್ಯಾಂಕ್ ಅವರು ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವ್ರಿಗೆ ಹೆಚ್ಚಿನ ಸಮಯ ಕೊಡೋದು, ರೀಫೇಸ್ಮೆಂಟ್ ಅಂತಾರೆ, ಅವನಿಗೆ ಇನ್ನಷ್ಟು ಟೈಮ್ ಕೊಡೋದು, ಆ ಥರ ಮಾಡುತ್ತೆ.
ಹ್ಞೂ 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 ಹೇರ್ ಕಟ್ಟಿಂಗ್ ಹೇರ್ ಕಟ್ಟಿಂಗ್ ಅಂತ ಏನೋ ಮಾಡ್ತೀರಲ್ಲ, ಅದೇ ಲೋನ್ ಕಟಿಂಗ್ ಮಾಡಿ ಏನೆಲ್ಲ ಮಾಡ್ತೀರ ನೀವು?
ಮಾಡ್ತೀವಿ, ಹೌದು. ಅದಂತಲ್ಲ, ಅವನದು ರೀಫೇಸ್ಮೆಂಟ್ ಅಂತ ಹೇಳಿ ಅವನಿಗೆ ಆರು ತಿಂಗಳಲ್ಲಿ ಕಟ್ಟಬೇಕು ಅಂತಿದ್ರೆ ಅವನಿಗೆ ಇನ್ನೂ ಆರು ತಿಂಗಳು ಟೈಮ್ ಕೊಡ್ತೀವಿ.
ಹಾಂ ಮಾಡ್ತೇನೆ. ಹ್ಞೂ ನೋಡಿ. ಹ್ಞೂ
ಕೆಲವೊಮ್ಮೆ ಅವನು ಬೆಳೆ ಹಾಳಾಗಿದೆ ಅಂದರೆ ಇನ್ನೊಂದು ಬೆಳೆಗೆ ಸಾಲ ಕೊಡ್ತೀವಿ.
ಹ್ಞೂ ಅದೇ ಅದೇ ರೈತರು ಕೆಳವರ್ಗದಲ್ಲಿರುವ ಪ್ರಾಮಾಣಿಕತೆ ಮೇಲ್ಮೇಲೆ ಹೋದಾಗ ಕಡಿಮೆ ಆಗುತ್ತಾ ಹೇಗೆ ಅಂತ?
ಇದನ್ನ ಟರ್ಮ್ ಲೋನ್ ಅಂತ ಮಾಡ್ತೀವಿ. ಹ್ಮ್ ಅಲ್ಲ, ಇದಕ್ಕೆ ಪಿಯರ್ ಪ್ರೆಷರ್ ಅಂತಾರೆ. ಅಂದ್ರೆ ಈಗ ಒಬ್ಬ ರೈತ ಸರಿಯಾದ ಇದರಲ್ಲಿ ಅವನು ಪ್ರಾಮಾಣಿಕವಾಗಿ ಕಟ್ಟಿರ್ತಾನೆ, ಇನ್ನೊಬ್ಬ ರೈತ ಕಟ್ಟಿರಲ್ಲ.
ಹ್ಮ್ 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 ಹ್ಮ್
ಅವನಿಗೆ ಸಾಲ ಮನ್ನಾ ಬಂದು ಅವನ ಸಾಲ ಮನ್ನಾ ಆಗತ್ತೆ.
ಹ್ಮ್
ಪ್ರಾಮಾಣಿಕವಾಗಿ ಕಟ್ಟಿದವನ್ ನೋಡಿ ನಗುವಂತ ಸ್ಥಿತಿ ಬರುತ್ತೆ.
ಹ್ಮ್ ಹ್ಮ್
ಅದರಿಂದ ಪಾಠ ಕಲ್ತ ಅವನು ನೆಕ್ಸ್ಟ್ ಟೈಮು ಲೋನ್ ವೇವರ್ ಬರ್ಬೋದು ಅಂತ ಕಾಯ್ತಾನೆ.
ಹ್ಮ್
ಆದರೆ ಈಗ ಒಂದಾಗಿದೆ, ಈ ಸಾಲ ಮನ್ನಾ ಅನ್ನೋದು ಇನ್ನು ಬರೋಲ್ಲ ಅನ್ನೋಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಹ್ಮ್
ಆದರೂ ಕೂಡ ಸಾಲ ತಗೊಂಡವರು ಸರಿಯಾದ ಟೈಮಲ್ಲಿ ರೀಪೇಮೆಂಟ್ ಮಾಡಬೇಕು ಅನ್ನೋ ಆ ಒಂದು ಸೀರಿಯಸ್ನೆಸ್ಸು ಕಮ್ಮಿ ಆಗಿದೆ.
ಹ್ಮ್ ಈ ಕ್ಷೇತ್ರದಲ್ಲಿ ಆಮೇಲೆ ಮಲ್ಯ ಕೇಸು ಬಂತು, ಇದೆಲ್ಲ ಅವರು ನಿಮಗೆ ಇದು ಇದರಲ್ಲಿ ಆ ಘಟ್ಟಗಳನ್ನು ನೆನಪಿಸುವುದಾದರೆ ಆಗ ಅವರು ಒಳಗಡೆ ನೀವು ಬ್ರ್ಯಾಂಡ್ ವ್ಯಾಲ್ಯೂಗೇನ ಕೊಟ್ಟು ಸಾಲ ಅವರಿಗೆ ಅತಿಯಾಗಿ ಕೊಟ್ಟ ಹಾಗೆ ಆಯ್ತಲ್ವ ಮಲ್ಯ?
ಹ್ಞೂ ಹಾಂ ಹಾಂ ಹೌದೌದು, ನಾವು ಅವ್ರುಗಳ ಮನೆಯಲ್ಲಿ ಹೋಗಿ ಕೂತು ಅವರಿಗೆ ನಾವು ಸಾಲ ಕೊಡೋಕ್ಕೆ ತಯಾರಿದ್ದೀವಿ ಅಂತ ಹೇಳಿ, ಅವರು ನಿಮಗೆ ಟೆಂಡರ್ ಥರ ಕೋಟ್ ಮಾಡಬೇಕು, ನೀವು ಎಷ್ಟು ಬಡ್ಡಿನ ಚಾರ್ಜ್ ಮಾಡ್ತೀರಾ ಅಂತ ಹೇಳಿ.
ಹ್ಞೂ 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 ಹ್ಞೂ
ಅಷ್ಟರ ಮಟ್ಟಿಗೆ ಅದು ಯಾಕೆ ಅಂತ ಹೇಳಿದರೆ, ಈಗ ನೋಡಿ K S R T C for example, ಅವ್ರಿಗೆ ನೀವು ಲೋನ್ ಕೊಟ್ಟರೆ ತಲೆ ಬಿಸಿ ಇರೋದಿಲ್ಲ, ಗೌರ್ಮೆಂಟ್ ಬ್ಯಾಕಿಂಗ್ ಇರುತ್ತೆ.
ಹ್ಞೂ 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 ಹ್ಞೂ
ಅದೇ ಥರ ಇನ್ಫೋಸಿಸಿಗೆ ಕೊಡ್ತೀರಾ, ಇನ್ಯಾವುದೋ ಕಂಪ್ನಿ ಕೊಡ್ತೀರಾ ಅಲ್ಲ, ಅಂದರೆ ನಿಮಗೆ ಸೆಕ್ಯೂರಿಟಿ ಅಲ್ಟಿಮೇಟ್ಲಿ ಆ ದುಡ್ಡು ಆ ದುಡ್ಡು ನಮ್ದಲ್ಲ ಅದು.
ಹ್ಞೂ ಹ್ಞೂ ಹಣ ಇದ್ದವರಿಗೆ ಕೊಡೋದು ನೀವು ಹೆಚ್ಚಾಗಿ. ಸೆಕ್ಯೂರಿಟಿ, Collateral security. ಹ್ಞೂ
ಆಮೇಲೆ ರಿಕವರಿ ಮಾಡದೆ ಹೋದರೆ ಅದರ ಜವಾಬ್ದಾರಿನ ಮ್ಯಾನೇಜರ್ಸು ಇವ್ರ ಮೇಲೆ ಬಂದೇ ಬರುತ್ತದು.
ಹೌದಾ? ನಿಮ್ಮದು ರಿಟೈರ್ಡ್ ಆದ ಕೂಡಲೇ ನಿಮ್ಮದು ಅದು ಕಡಿತ ಆಗುತ್ತ, ಅದು ಮುಂದುವರಿತದೆ ಅದು ಜವಾಬ್ದಾರಿ. ನಿಮ್ಮ ಕೇಸುಗಳೆಲ್ಲ ರಿಟೈರ್ಡ್ ಆದ ಕೂಡಲೇ ಮುಗೀತದ?
ಹಾಂ ಸಾ ನೈಂಟಿ ನೈನ್ ಪರ್ಸೆಂಟ್ ಮುಗಿಯುತ್ತೆ.
ಹಾಂ ಹಾಂ ಹಾಂ
ಯಾಕೆ ಅಂತ ಹೇಳಿದರೆ ನಮ್ಮನ್ನು ರಿಲೀವ್ ಮಾಡೋಕ್ಕೆ ಮುಂಚೆ ಒಂದು ಸ್ಕ್ರೂಟಿನಿ ಅಂತ ಹೇಳಿ ಅದರದ್ದೆಲ್ಲ ನಮ್ಮದು ಹಳೆ ರೆಕಾರ್ಡ್ಸ್ ಇದೆಲ್ಲ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಸೀರಿಯಸ್ ಲ್ಯಾಪ್ಸಸ್ ಇದ್ದಾಗ ರಿಟೈರ್ಮೆಂಟ್ ಆಗುತ್ತೆ, ಆ ಬೆನಿಫಿಟ್ಸ್ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ.
ಹ್ಞೂ ಹಾಂ ಹಾಂ ಅದು ಪೆನ್ಷನ್ ಇದೆಲ್ಲ ಸ್ವಲ್ಪ.
ಹಾಂ, ಸಾಮಾನ್ಯವಾಗಿ ಅದು ಆಗೋದಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದರೆ ಬ್ಯಾಂಕಲ್ಲಿ ಕೆಲಸ ಮಾಡುವಾಗ ತಪ್ಪುಗಳೇ ಆಗಬಾರ್ದು, ಎನ್ ಪಿ ಎಗಳೇ ಆಗಬಾರ್ದು ಅನ್ನೋ ಒಂದು ಸಂದರ್ಭ ಬರಲ್ಲ, ಅದು ಪಾಸಿಬಲ್ ಹಾಗೆ.
ಹ್ಞೂ ಹ್ಞೂ ಈಗ ನಿಮ್ಮ ಕಾರ್ಟೂನ್ಗಳು, ಬ್ಯಾಂಕ್ ಕಾರ್ಟೂನ್ಗಳು ಪುಸ್ತಕಗಳು ಇದರಲ್ಲಿ ನೀವು ಮಾಡಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಈ cartoon ಬುಕ್ಕಿನಲ್ಲಿ ಇದು ನಿಮ್ಮ ಓದುಗನ ಓದುಗರೆಲ್ಲ ನಿಮ್ಮ ಬ್ಯಾಂಕ್ ಉದ್ಯೋಗಿಗಳಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಇದು ಜನಸಾಮಾನ್ಯರಿಗೆ ತಲುಪ್ತಿರ್ಲಿಲ್ಲ.
ಇಲ್ಲ, ನಮ್ಮ ಉದ್ಯೋಗಿಗಳಿಗೆ ಆಗಿರೋದು.
ಅದೇ ಅದೇ ಇದು ನಿಮ್ಮ ಉದ್ಯೋಗಿಗಳಿಗೆ ಕೊಟ್ಟ ಮಾಡಿದ್ದು.
ಹಾಂ,
ಇದನ್ನು ನೀವು ಮಾಡಿ ಇದೆಲ್ಲ ಈ ಎಲ್ಲ ವಸ್ತುಗಳ ಬಗ್ಗೆ ನಿಮ್ಮ cartoon ಇದೆ. ಈ
ಮುಖ್ಯವಾಗಿ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು, ಕೆಲವೊಂದು ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಿದ್ದು.
ಈ ಬ್ಯಾಂಕಿನಲ್ಲೇ ಇದ್ದು ಉದ್ಯೋಗಿಯಾಗಿ ಕಾರ್ಟೂನಿಸ್ಟ್ ಆದವರು ರಮೇಶ್ ರಾವ್ ಅಂತ ಪೇಂಟರ್ ಇದ್ರು ಸಿಂಡಿಕೇಟ್ ಬ್ಯಾಂಕಲ್ಲಿ.
ಹ್ಞೂ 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 ಹೌದು.
ಆ, ಹೀಗೆ ಕ- ಬೇರೆ ಅವರು ಸಿಂಡಿಕೇಟ್ ಬ್ಯಾಂಕಲ್ಲಿ ಇದ್ರಾ?
ನಮ್ಮ ಇವರು ಜೀವನ್ ಶೆಟ್ಟಿ ಸಿಂಡಿಕೇಟ್ ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಇದ್ದರು.
ಹಾಂ,
ಆದರೆ ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ಅವ್ರು ಎಷ್ಟು ಬರೆದಿದ್ದಾರೆ ಅಂತ ನನಗೊಂದು ಸಾಮಾನ್ಯವಾಗಿ ಬರೀತಾ ಇದ್ರು ಅವರು.
ಹ್ಞೂ, ಗೊತ್ತಿಲ್ಲ. ಅವ್ರದ್ದು ಜಾಯಿಂಟ್ ಅಂತ ಪೇಪರಲ್ಲೆಲ್ಲ ಬರೀತಿದ್ರೇನ? ಹಾಂ, ಅವರು ಬಿಟ್ಟರೆ ಮತ್ತೆ ಯಾರಿದೆ?
ರವಿ ಹಾಲಂಬಿ ರವಿ ಹಾಲಂಬಿ ಸಿಂಡಿಕೇಟ್ ಬ್ಯಾಂಕಲ್ಲಿ ಇದ್ದರು.
ರವೀಶ್ ಅಲ್ಲಿ ಅವರು ಕೆನರಾ ಬ್ಯಾಂಕ್ ಸಿಂಡಿಕೇಟ್ ಇದ್ರ?
ನನಗೆ ಗೊತ್ತಿರೋ ಹಾಗೆ ಅವರು.
ಹಾಂ, ಹ್ಞೂ, ಅವರು ಸ ಲಕ್ಷ್ಮಿ ಅಂತ ಇಲ್ಲಿದೆ.
ಎಲ್ ಎನ್ ರಾವ್ ಒಂದು ಲಕ್ಷ್ಮೀ ವಿಲಾಸ್ ಬ್ಯಾಂಕಲ್ಲಿ ಇದ್ದರು.
ಹಾಂ, ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಯಾರಿದ್ರು ಅಂತ ಬ್ಯಾಂಕ್ ಕ್ಷೇತ್ರದಲ್ಲಿ?
ರಾಷ್ಟ್ರೀಯ ಮಟ್ಟದಲ್ಲಿ ನನಗೆ ಗೊತ್ತಿರೋ ಹಾಗೆ ಯಾರೂ ಇಲ್ಲ. ಯಾಕೆಂದರೆ ಈ ಪುಸ್ತಕ ಏನಿದೆ ಅದು first of its kind in the entire country.
ಹ್ಞೂ ಹ್ಞೂ
ಬ್ಯಾಂಕಿಗೆ ಸಂಬಂಧಪಟ್ಟಾಗೆ ಒಂದು ಪುಸ್ತಕ ಅನ್ನೋದು ಇದು ಬಂದಿತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದವರು ಒಂದು ಪುಸ್ತಕ ಮಾಡಿದ್ದಾರೆ ಅಂತ ಕೇಳಿದ್ದೀನಿ ನಾನು.
ಹ್ಞೂ ಹ್ಞೂ
ಅದು ನಾನು ನೋಡಿಲ್ಲ ಆದರೆ ಅದನ್ನು.
ಹ್ಞೂ
ಹ್ಞೂ
ನೀವು ಆ, ಆಮೇಲೆ ಈ ಬ್ಯಾಂಕ್ ಚಿತ್ರಗಳು ಬರೆಯುವಾಗ ಆಗಲೂ ಸಮಕಾಲೀನವಾಗಿ ಸುಧಾ, ತರಂಗ ಇದ್ರಲ್ಲಿ ಬರಿತಾ ಇದ್ರಿ?
ಹೌದು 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 ಹೌದು, ಅದು ಕಳಿಸ್ತಾನೆ ಇತ್ತು ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ನಂದು ಒಂದೇನಂತ ಹೇಳಿದ್ರೆ, ಈಗ ನೋಡಿ ಐವತ್ತ ಮೂರು ವರ್ಷ ಆಯಿತು ಬರೀತಾ, ಆದರೆ ಯಾವತ್ತೂ ಅದು ಮಧ್ಯೆ ಕಟ್ಟಾಯಿತು ಲಿಂಕ್ ಆಯಿತು ಅಂತಿಲ್ಲ.
ಹ್ಞೂ ಹ್ಞೂ
ಕೆಲವೊಮ್ಮೆ ಮಾತ್ರ ಸ್ವಲ್ಪ ಸಂಖ್ಯೆಗಳು ಕಮ್ಮಿ ಆಗ್ತಾ ಹೋಯ್ತು.
ಹ್ಞೂ
ಆ ಗೋಲ್ಡನ್ ಪೀರಿಯಡಲ್ಲಿ ಮಾತ್ರ ನಾವು ಇದ್ದೇ ಇರೋದು.
ಇದೆ. ನೀವು ಕೆನರಾ ಟೈಮ್ಸು ಇದರಲ್ಲಿ ಎಷ್ಟು ವರ್ಷ ಬರೆದ್ರಿ ನೀವು?
ಹ್ಞೂ ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ.
ಆಮೇಲೆ ನಿ- ಆ, ನೀವು ಅಲ್ಲಿಂದ ಪೋಸ್ಟಲ್ಲಿ ಕಳಿಸೋ ವ್ಯವಸ್ಥೆ ಮಾಡಿಲ್ಲ?
ಅಲ್ಲಿ ಟ್ರಾನ್ಸ್ಫರ್ ಆದಮೇಲೆ ಮತ್ತೆ ಬರೆಯೋಕ್ಕಾಗಲಿಲ್ಲ. ಅಲ್ಲ, ಅದು ಏನಾಗುತ್ತೆ, ಕರೆಂಟ್ ಇಶ್ಯೂಸ್ ಮೇಲೆ ಬರೆಯುವಾಗ ಪೋಸ್ಟಲ್ಲಿ ಅಲ್ಲಿ ಹೋಗಿ ತಲುಪೋ ಹೊತ್ತಿಗೆ ವಿಷಯ ಹಳೇದಾಗಿರುತ್ತೆ.
ಹ್ಞೂ ಆಗ ಫ್ಯಾಕ್ಸ್ ಇಂಥದ್ದೆಲ್ಲ ಬಂದಿರಲಿಲ್ಲ.
ಅದಿರಲಿಲ್ಲ. ಈಗ ಈಗಿರೋ ತಂತ್ರಜ್ಞಾನ ಇದ್ದಿದ್ರೆ ಅವಾಗ ಸುಲಭವಾಗಿ ಕಳಿಸ್ಬೋದಿತ್ತು.
ಇಲ್ಲ, ಬರೀತಿದ್ದರು. ಹಾಂ, ನೀವು ಅಲ್ಲಿಂದ ಮಂಗಳೂರಲ್ಲಿ ಇದ್ದು ಆಮೇಲೆ ನಿಮ್ಮದು ಕೊನೆಗೆ ಎಲ್ಲಿ ಹೋದ್ ಅಲ್ಲಿಂದ ಎಲ್ಲಿ ಹೋದ್ರಿ ಸರ್ ನೀವು?
ಅಲ್ಲಿಂದ ನಾನು ಇನ್ಸ್ಪೆಕ್ಷನಿಗೆ ಹೋದೆ, ಸಿಸ್ಟಮ್ ಆಡಿಟ್ ಅಂತ ಹೇಳಿ.
ಹಾಂ ಹಾಂ ಹಾಂ
ಈ ನಾವು ಕಂಪ್ಯೂಟರೈಸ್ಡ್ ಎನ್ವಿರಾನ್ಮೆಂಟಲ್ಲಿ ಕೋರ್ ಬ್ಯಾಂಕಿಂಗ್ ಅಂತ ತಂದ್ವಿ.
ಹಾಂ ಹೌದು.
ಕೋರ್ ಬ್ಯಾಂಕಿಗೆ ನಾವು ಶಿಫ್ಟ್ ಆದಾಗ ಒಂದು ಆಡಿಟ್ ಅಂತ ಮಾಡಬೇಕಿತ್ತು.
ಹ್ಞೂ ಹ್ಞೂ
ಅಂದರೆ ಹಳೆಯದು ಸಿಸ್ಟಮಲ್ಲಿ ಇದ್ದಿದ್ದು ಈಗ ಹೊಸ ಸಿಸ್ಟಮಲ್ಲಿ ಇರೋದು ಎರಡು ಟ್ಯಾಲಿ ಆಗುತ್ತೆ ಅನ್ನೋದು, ಅದನ್ನೆಲ್ಲ ಬ್ರ್ಯಾಂಚ್ಗಳಿಗೆ ಹೋಗಿ ಅದನ್ನು ಅವ್ನು ಮಾಡಬೇಕಿತ್ತು.
ಹಾಂ ಹ್ಞೂ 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 ಹಾಂ
ಅದು ಒಂದು ಮೂರು ವರ್ಷ ಅದು ಮಾಡಿದೆ. ಆಮೇಲೆ ನನಗೆ ಟ್ರೈನಿಂಗ್ ಕಾಲೇಜಿಗೆ ಡೆಪ್ಯೂಟ್ ಮಾಡಿದರು.
ಹ್ಞೂ ಹ್ಞೂ ಅದು ಟ್ರೈನಿಂಗು ಇನ್ಸ್ಟಿಟ್ಯೂಟ್ ನಿಮ್ಮ ಕೆನರಾ ಕೆನರಾ ಕಾರ್ಪೊರೇಷನ್ ಬ್ಯಾಂಕಲ್ಲಿ ಎಷ್ಟಿದೆ? ಯಾವ ಯಾವ ಏರಿಯಾ? ಮಂಗಳೂರಲ್ಲಿ ಒಂದಿದೆ, ಹಾಂ, ಅದು ಮತ್ತೆ ಬೇರೆ?
ಮಂಗಳೂರಲ್ಲಿರೋದು ಮೈನ್ ಕಾಲೇಜು, ಬೆಂಗಳೂರಲ್ಲಿ ಸೆಂಟರು, ಹುಬ್ಳಿಲಿತ್ತು, ಆಮೇಲೆ ಮುಂಬೈ, ಡೆಲ್ಲಿ, ಆಮೇಲೆ ಕೋಲ್ಕಟ್ಟ,
ಹಾಂ, ಸೆಂಟರ್. ಹಾಂ ಹಾಂ ಹ್ಞೂ ಕಲ್ ಎಲ್ಲದಕ್ಕೂ ಕೇಂದ್ರ ಬಿಂದು ಮಂಗಳೂರೇ.
ಮಂಗಳೂರೇ.
ಹಾಂ, ಇತ್ತೀಚೆಗೆ ಅದರ ಹೆಡ್ ಆಫೀಸ್ ಬೆಂಗಳೂರಿಗೆ ಬಂದಿದೆ ಕಾರ್ಪೊರೇಷನ್ ಬ್ಯಾಂಕ್.
ಮತ್ತೆ ಎಷ್ಟೋ ಟೈಮು ನಾವು
ಮಾ ಮೊನ್ನೆ ಯೂನಿಯನ್ ಬ್ಯಾಂಕಿಗೆ
ಇಲ್ಲ ಇಲ್ಲ ಯೂನಿಯನ್ ಬ್ಯಾಂಕ್ ಈಗ ಮುಂಬೈ.
ಮುಂಬೈ, ಅಲ್ಲಿಂದ ಟ್ರಾನ್ಸ್ಫರ್ ಆಯ್ತು.
ಹ್ಞೂ
ಮಂಗಳೂರು ಈ ಉಳಿದ ಬ್ಯಾಂಕ್ಗಳೆಲ್ಲ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯ್ತು, ಕೆನರಾ ಬ್ಯಾಂಕ್ ಎಲ್ಲ ಟ್ರಾನ್ಸ್ಫರ್ ಆಯಿತು.
ಹ್ಞೂ ಹ್ಞೂ
ನಿಮ್ಮದು ಮಂಗಳೂರಲ್ಲಿದ್ದದ್ದು ಬೆಂಗಳೂರು ಮುಂಬೈಗೆ ಟ್ರಾನ್ಸ್ಫರ್ ಆಯ್ತಾ?
ಇಲ್ಲ ಇಲ್ಲ, ನಮ್ಮ ಕಾರ್ಪೊರೇಷನ್ ಬ್ಯಾಂಕ್ ಮಂಗಳೂರಲ್ಲೇ ಇದ್ದಿದ್ದು.
ಹಾಂ ಹಾಂ, ಮಂಗಳೂರು ಅದು ಎಲ್ಲಿಗೂ ಹೋಗಿಲ್ಲ.
ಮರ್ಜಾದ ಮೇಲೆ Union Bank Union Bank head office ಮುಂಬೈಲೇ ಇತ್ತು.
ಹಾಂ, ಅದು ಅಲ್ಲಿ ಅದು ಇದೆ ಅದೇ ನಿಮ್ಮದು ಮಾ ಮರ್ಜ್ ಆಗುವವರೆಗೂ ಬೆಂಗ್ ಮಂಗಳೂರಲ್ಲೇ ಇದ್ದ ಕಂಪನಿ ಅದು.
ಹಾಗಾಗಿ ಅದು ಕಟ್ ಮಂಗಳೂರಲ್ಲೇ ಇದ್ದ. ಹೌದು ಹೌದು ಹೌದು.
ಹೌದು.
ಬೆಂಗಳೂರಿಗೆ ಯಾವೆಲ್ಲ ಶಿಫ್ಟ್ ಮಾಡಬೇಕು ಅನ್ನೋ ಒಂದು ಇತ್ತು.
ಹಾಂ
ಈ ಕಾಸ್ಟು ಇದನ್ನೆಲ್ಲ ಲೆಕ್ಕ ಹಾಕಿದಾಗ ಮಂಗಳೂರಲ್ಲಿ ಬೆಟರ್ ಅಂತ.
ಹ್ಞೂ
ಆಮೇಲೆ ನಮ್ಮಲ್ಲಿ ಮ ಇಲ್ಲಿಗೆ ಬಂದಾಗ ಖರ್ಚು ಜಾಸ್ತಿ ಆಗುತ್ತಲ್ಲ, ಆ ಕಾಸ್ಟ್.
ಕಾಸ್ಟ್ ಅಂದರೆ ಹ್ಞೂ ಕಾಸ್ಟ್ ಕಾಸ್ಟ್ ನೀವು ಕಾಸ್ಟ್ ಅಂತ ಹೇಳಿದಾಗಾಯ್ತು.
ಇಲ್ಲ ಇಲ್ಲ ಇಲ್ಲ, ಕಾಸ್ಟ್ ಕಾಸ್ಟ್ ಫ್ಯಾಕ್ಟರ್ ನೋಡಿ ಬೇಡ ಅಂತ ನಿರ್ಧಾರ ಮಾಡಿದ್ರು.
ಹಾಂ ಹಾಂ
ಆಮೇಲೆ ನಮ್ಮಲ್ಲಿ ತುಂಬ ಜನ ಕೆಲಸದಲ್ಲಿ ಇದ್ದವರು ಸೌತ್ ಕೆನರಾ ಆ ಸೈಡ್ ಅವರೇ ಹೆಚ್ಚಿದ್ರು.
ಹ್ಞೂ ಅದೇ ಹಾಂ ಹಾಂ
ಹಾಗಾಗಿ ಅವ್ರಿಗೂ ಒಂದು ಅನುಕೂಲ ಅಂತ ಆಗಿರೋದು.
ಹಾಂ.
ಹ್ಞೂ
ನೀವು ಬ್ಯಾಂಕ್ ಕಾರ್ಟೂನ್ಸ್ಗಳನ್ನು ಬರೆದಿರಿ, ಆ ಕ್ಷೇತ್ರದಲ್ಲಿಯೂ ಬೇರೆ ಸಮಕಾಲೀನ ಕಾರ್ಟೂನ್ಗಳನ್ನು ಬರೆದಿದ್ದೀರಿ.
ಹ್ಞೂ ಬರ್ದಿದೆ. ಹಾಂ
ಈ ಬರೆಯುವಾಗ ನಿಮಗೆ ಏನಾದ್ರು ಗೊಂದಲ ಆಗಿತ್ತ ಅಂತ?
ಹಾಂ
ಅಂದರೆ ಈ ಸಬ್ಜೆಕ್ಟಲ್ಲಿ ನೀವು ಮುಳುಗಿರುವಾಗ ಇಂಥ ಸಾಮಾಜಿಕ ಕಾರ್ಟೂನ್ಗಳಿಗೆ ನೀವು ಬಲವಂತವಾಗಿ ಅದರ ಬಗ್ಗೆ ಆಲೋಚನೆ ಮಾಡುವ ಅನಿವಾರ್ಯತೆ ಇತ್ತ ಅಥವಾ ತನ್ನಷ್ಟಕ್ಕೆ ಬರ್ತಾ ಇತ್ತ?
ಹಾಂ ಹ್ಞೂ ಹ್ಞೂ ಇಲ್ಲ, ನನಗೆ ಯಾವಾಗಲೂ ಅನಿಸೋದು, ನನಗೆ ಐಡಿಯಾದ ಕೊರತೆ ಯಾವತ್ತೂ ಆಗಿಲ್ಲ.
ಹ್ಞೂ ಆಗಿಲ್ಲ,
ನನಗೆ ಚಿತ್ರರಚನೆ ಕಷ್ಟ.
ಕಷ್ಟ.
ಅಂದರೆ ನನಗೆ ಬಂದ ಐಡಿಯಾವನ್ನು ಹೊಂದುವಂಥ ಚಿತ್ರ ಬರೆಯೋದು ಎಲ್ಲ ಸಮಯದಲ್ಲೂ ಆಗೋಲ್ಲ.
ಹ್ಞೂ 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 ನೀವಿದು ಒಂದೇ ಸತಿ ಚಿತ್ರ ಬರೀತಾ ಇದ್ದೀರ ನೀವು?
ಹೌದು ಹೌದು ಹೌದು.
ಹಾಂ, ಡೈರೆ ಒಂದೇ ಸತಿ ಚಿತ್ರ ಬರೆದು ಕಳಿಸ್ತಾ ಇದ್ರಿ.
ಹಾಂ, ಹೌದು ಹೌದು.
ಓಕೆ. ಈಗ
ಆಮೇಲೆ ಬ್ಯಾಂಕ್ನವರು ಯಾವುದೇ ರೀತಿಯ ಅಬ್ಜೆಕ್ಷನ್ ಅಂತ ಏನು ಮಾಡ್ತಾ ಇರಲಿಲ್ಲ.
ಮಾಡಿಲ್ಲ.
ಆಮೇಲೆ ನಾನು
ನೀವು ಯೂನಿಯನಲ್ಲಿ ಇದ್ದ ಕಾರಣ ಅದು ಕಾರಣವೋ? ಹಾಗೇನಿಲ್ಲ, ಹಾಂ, ಎಲ್ರಿಗೂ ಕೊಡ್ತೇನೆ.
ಆ ಥರ ಏನಿಲ್ಲ. ಹಾಂ. ಹ್ಞೂ
ನಿಮಗೆ ದುಡ್ಡಿರಾಜು, ನರಸಿಂಹ ಇವರು ತುಂಬ ಉಳಿದ ಸ ಗುಂಡೂರಾವು ಅವರೆಲ್ಲ ಬ್ಯಾಂಕಿಂಗ್ ಕ್ಷೇತ್ರದವರಲ್ಲ?
ಹ್ಞೂ ನರಸಿಂಹ. ಹಾಂ, ಹೌದು ಹೌದು.
ಹಾಂ ಹಾಂ ಹ್ಞೂ
ಗುಂಡೂರಾವ್ ಅವರು ನೆಬಾರ್ಡಲ್ಲಿದ್ದರು. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿ ನರಸಿಂಹಮೂರ್ತಿ ಇದ್ದು, ದುಂಡಿರಾಜ್ ನಮ್ಮ ಜೊತೆಗೆ ಇದ್ದರು.
ಮೂರ್ತಿದ್ರು, ಹಾಂ ಇದ್ರು.
ಹಾಂ,
ಅವರೊಟ್ಟಿಗೆ ನೀವು ಮಂಗಳೂರಲ್ಲಿ ಕೆಲಸ ಮಾಡಿದ್ದೀರಿ.
ದುಂಡಿರಾಜ್ ಅವ್ರ ಜೊತೆ.
ಅವ್ರದ್ದು ಅಕ್ಷರಗಳ ಹಾಂ ಹಾಂ
ಅವರು ಅವರು ಮೇರು ಪರ್ವತ ಇದ್ದಾಗೆ ಅವರು ಭಾಳ ಎತ್ತರಕ್ಕೆ ಇದು.
ಹಾಂ ಆದರೆ ಅವರು ನಮ್ಮ ಚಿತ್ರದ ನಡುವೆ ನೀವು ಚಿತ್ರ ಹಾಕಬೇಡಿ, ಅದರಿಂದ ನಮ್ಮ ಸ್ಫೋಟಕ್ಕೆ ತೊಂದರೆ ಆಗುತ್ತೆ ಅಂತ ಆಕ್ಷೇಪ ಹಾಕಿದ ನೆನಪು ನನಗೆ.
ಹ್ಞೂ ಹಾಂ,
ನೀವು ಇಲಸ್ಟ್ರೇಷನ್ ಆಗಿ ನನ್ನ ಕಾರ್ಟೂನಲ್ಲಿ ಚಿತ್ರಗಳನ್ನು ಹಾಕಬೇಡಿ ಅಂತ ಹೇಳಿ ಹೇಳಿದ ನೆನಪು ನನಗೆ.
ಯಾವುದರಲ್ಲಿ? ಹಾಂ ಹಾಂ
ಆ ಚಿತ್ರ ಹಾಕಿದರೆ, ಅವರ ಇಲಸ್ಟ್ರೇಷನನ್ನು ಹಾಕಿದರೆ ಆ ಚಿತ್ರದ ಸ್ಫೋಟ ಅಥವಾ ಏನಂತ ಮೊದಲೇ ಅರ್ಥ ಆಗುತ್ತೆ, ಅದರಿಂದ ತೊಂದರೆ ಆಗುತ್ತೆ.
ಹಾಂ ಹಾಂ
ನನ್ನ ಕಾರ್ಟೂನಿಗೆ ನಿಮ್ಮ ಚುಟುಕಕ್ಕೆ ಬದಿಯಲ್ಲಿ ಚಿತ್ರ ಹಾಕೋದಕ್ಕೆ ಅವರು ಇಷ್ಟಪಡ್ತಿಲ್ಲ ಅಂತ ಏನೋ ಹೇಳಿದ ನೆನಪು ನನಗೆ ಯಾವುದೋ ಸಂದರ್ಶನ.
ಹಾಂ ಹಾಂ. ನಾನು ಅವ್ರದ್ದು ಒಂದು ಪುಸ್ತಕ ಒಂದು ಸಂಗ್ರಹ, ಚುಟುಕದ ಸಂಗ್ರಹ ಬಂತು.
ಅದೇ ಅದೇ ಹಾಂ ಅದರಲ್ಲಿ ಮಾಡಿದ್ದಾರೆ. ಅದರಲ್ಲಿ ಇವರು ನಮ್ಮ ಪ್ರಕಾಶ್ ಶೆಟ್ಟರನ ಚಿತ್ರ ಬರೆದು ನೆನಪಾಗ್ತದೆ.
ಸಾಮಾನ್ಯವಾಗಿ ಹರಿಣಿ ಹರಿಶ್ಚಂದ್ರ ಶೆಟ್ಟಿ ಅವರು ಬರೀತಾರೆ ಅವ್ರಿಗೆ.
ಹರಿಣಿ ಬರೀತಾರೆ. ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ಸ್ವಲ್ಪ ಅವರಿಗೆ ತಡ ಆಗ್ತಾ ಇದ್ದಿದ್ರಿಂದನೇ ಏನೋ ಗೊತ್ತಿಲ್ಲ, ನನಗೆ ದುಂಡಿರಾಜ್ ಅವರು ಫೋನ್ ಮಾಡಿ ಒಂದು ಬರ್ಕೊಡಿ ಅಂತ ಹೇಳಿದರು.
ಹಾಂ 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 ಹ್ಞೂ ಹಾಂ
ಒಂದು ಇಪ್ಪತ್ತು ವ್ಯಂಗ್ಯಚಿತ್ರ ಅವರ ಇದಕ್ಕೆ ಒಂದು ಹಾಗೆ ನಾನು ಬರ್ಕೊಟ್ಟೆ ಒಂದು ಪುಸ್ತಕದಲ್ಲಿ.
ಹ್ಞೂ ನೀವು ಬರ್ದಿದ್ದೀರಿ ಇಲ್ಲಸ್ಟ್ರೇಷನ್ಸ್.
ಹಾಂ, ಆಮೇಲೆ ಅದಕ್ಕೆ ಅವರು ಸ್ವಪ್ನ ಬುಕ್ ಸ್ಟಾಲ್ ಇದರಿಂದ ಅದರಿಂದ ಪೇಮೆಂಟ್ ಕೂಡ ಅವರೇ ನಿಂತು ಮಾಡಿಸಿದ್ರು.
ಹ್ಞೂ ಹ್ಞೂ ಮಾಡಿ. ಈಗ ಈಗ ಲೆಕ್ಕ ನೋಡಿದರೆ ನೀವು ಪ್ರಕಟಿತ ಎಷ್ಟು ಚಿತ್ರಗಳನ್ನು ಬರೆದಿದ್ದೀರಿ?
ಹಾಂ, ನನ್ನ ಪ್ರಕಾರ ಒಂದು ಐದರಿಂದ ಆರು ಸಾವಿರ ವ್ಯಂಗ್ಯಚಿತ್ರ ಆಗಿರ್ಬೋದು.
ಆಯ್ತು, ನಿಮ್ಮ ಇದು Bank cartoon ಎಲ್ಲ ಸೇರಿ.
ಹಾಂ ಹಾಂ, ಎಲ್ಲ ಸೇರಿ.
ಹ್ಞೂ
ಹ್ಞೂ, ತುಂಬ ಅಂತ ಹೇಳಿದ್ರೆ ಈ ನಾಲ್ಕು ವರ್ಷ ಮೂರು ಪತ್ರಿಕೆಗೆ ಬರೆದಿರೋದು.
ಹ್ಞೂ ಹ್ಞೂ
ಅದಲ್ದಲೇ ನಾನು ಇಲ್ಲಿ ಬಂದಾಗ
ಹ್ಞೂ
ಡೈಲಿ ಟೈಮ್ಸ್ ಅಂತ ಒಂದು ಹೊಸ ಪೇಪರ್ ಬರ್ತಿದೆ.
ಹಾಂ, ಉದಯವಾಣಿ.
ಅಲ್ಲ, ಇಲ್ಲಿ ಇವ್ರದ್ದು ಭಾಷಾ ಅಂತಿದ್ದಾರೆ ಅವ್ರದ್ದು, ಇಲ್ಲೇ ಬೆಂಗಳೂರಲ್ಲಿ.
ಹಾಂ, ಎಲ್ಲಿ? ಹಾಂ
ಹಾಂ, ಅವ್ರ ಪತ್ರಿಕೆಗೆ ಬರಿತಾ ಇದ್ದೆ ನಾನು.
ಹ್ಞೂ
ಆಮೇಲೆ ವಿಶ್ವವಾಣಿಲಿ ಮ್ಯಾಗಝೈನ್ ಸೆಕ್ಷನಲ್ಲಿ ಹೆಚ್ಚು ಕಮ್ಮಿ ಒಂದು ಎರಡು ವರ್ಷ ಅವರು ಸತತವಾಗಿ ಪ್ರಕಟ ಮಾಡಿದ್ದಾರೆ.
ಹಾಂ, ಇತ್ತೀಚೆಗೆ ಬರೀ ಬರೀತಾ ಇದ್ದೀರಿ. ಆದರೆ ಅದರಲ್ಲಿ ಸಂಭಾವನೆ ಸಿಸ್ಟಮ್ ಇಲ್ಲ.
ಅಂದರೆ ಅದು ಅದು ರೀಡರ್ಸ್ಗೆ, ಓದುಗರಿಗೆ ಅಂತ ಒಂದು ಕಾಲಮ್ ಅಂತ ಮಾಡ್ತಾರೆ.
ಮತ್ತು ಹಾಂ ಮಾಡಿದ್ರ
ಅದು ಒಂದು ಗೌರವ ಅಂತ ನಾವು ಅದನ್ನು ತಗೋಬೇಕು.
ಹಾಂ ಕೊಟ್ಟೆ. ಆದರೆ ನಡುವೆ ನೀವು ಉದಯವಾಣಿಯಲ್ಲಿ ಸಹ ಬರೆದಿದ್ರಿ ಅಂತ ಹೇಳಿ.
ಉದಯವಾಣಿ ಅವ್ರದ್ದು ಒಂದು ಇಂಗ್ಲಿಷ್ ಪೇಪರು ತರ್ತಾ ಇದ್ರು, ಆ ಉದಯ ಟೈಮ್ಸ್ ಅಂತ ಇರ್ಬೇಕದು.
ಹಾಂ ಹಾಂ, ಆಗ ಕೆನರಾ ಟೈಮ್ಸಲ್ಲಿ ಬರೀತಿದ್ರು. ಹಾಂ ಹಾಂ
ಹಾಂ, ಅದಕ್ಕೂ ಬರಿತಾ ಇದ್ದೆ ನಾನು, ಎರಡು ಕನ್ಕರೆಂಟ್ ಆಗಿ.
ಹಾಂ ಹಾಂ ಹಾಂ
ಅದು ಇದು ಕ್ಲ್ಯಾಶ್ ಅಂತ ಆಗ್ತಿರ್ಲಿಲ್ಲ, ಅಂದರೆ ಅವರವರಲ್ಲೇ ಒಂದು ಕಾಂಪಿಟೇಷನ್ ಇರೋದು.
ಹಾಂ
ಬಟ್ ನಾನು ಕಳಿಸ್ತಾ ಇದ್ದೆ ಅದಕ್ಕೆ. ಅದಂದರೆ ಇಂಗ್ಲೀಷಲ್ಲಿ, ನಮ್ಗೆ ಇಂಗ್ಲೀಷಲ್ಲಿ ಸ್ವಲ್ಪ ಒಂದು ಅಡ್ವಾಂಟೇಜ್ ಸಿಗತ್ತೆ ಅನ್ಸುತ್ತೆ.
ಹಾಂ ಇಂಗ್ಲೀಷ್. ಹ್ಞೂ ಹ್ಞೂ
ನೀವು ಇದನ್ನು ಪದಗಳ ಜೊತೆ ಆಟ ಆಡೋದಕ್ಕೆ ಒಂದು ಅವಕಾಶ ಹೆಚ್ಚು ಅಂತ ನಾನು ಅಂದ್ಕೊಳ್ಳೋದು.
ಹಾಂ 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 ಹ್ಞೂ
ಅದಕ್ಕೆ ಕಳಿಸ್ತಾ ಇದ್ದೆ, ಅವರು ಕಂಟಿನ್ಯೂಸ್ ಆಗಿ ಹಾಕೋರು.
ಹ್ಞೂ ಹ್ಞೂ
ಆಮೇಲೆ ಆ ಪತ್ರಿಕೆ ನಿಂತೋಯ್ತದು, ಹಾಗಾಗಿ ಇದಾಯಿತು. ಆಮೇಲೆ ಇದು ಅಷ್ಟೇ, ಅಲ್ಲಿಂದ ವರ್ಗಾವಣೆ ಆದಮೇಲೆ ಆ ಪತ್ರಿಕೆಗಳಿಗೆ ಬರೆಯೋದು ಇದಾಯಿತು.
ಹ್ಞೂ ಹ್ಞೂ ಈಗ ನಿಮ್ಮ ಕೊನೆಯ ಚಿತ್ರ ಯಾವ ಈಗಲೂ ಬರಿತಾ ಇದ್ದೀರಾ, ನಿಲ್ಲಿಸಿದ್ದೀರಾ ಎಷ್ಟು?
ಇಲ್ಲ, ಈಗ ಸ್ವಲ್ಪ ಒಂದು ನಾಲ್ಕು ತಿಂಗಳಿಂದ ಜಾಸ್ತಿ ಬರೀತಾ ಇಲ್ಲ.
ಹ್ಞೂ
ಬರೆದ್ರು ಫೇಸ್ಬುಕ್ಕಲ್ಲಿ ಹಾಕ್ತೀನಿ ನಾನು ಅಷ್ಟೇ.
ಹಾಂ, ಫಸ್ಟ್ ಪ್ಲೇಸಲ್ಲಿ ಪ್ರಕಟ ಇದನ್ನೆಲ್ಲ ಮಾಡೋದಿಲ್ಲ.
ಹಾಂ ಹಾಂ, ಹೌದು ಹೌದು ಹೌದು.